Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು. ಹಸಿದ ನಾಯಿಗೆ ಆಹಾರ ಸಿಕ್ಕಿದರೆ ಅದು ನನಗೆ ಹಾಕಿದಂತೆಯೇ, ಅದರ ಹಸಿವು ನೀಗಿದರೆ ನನ್ನ ಹಸಿವು ನೀಗಿದಂತೆಯೇ. ಲಕ್ಷ್ಮೀಬಾಯಿ ಸಿಂಧೆಗೆ ಬಾಬಾ ನನಗೆ ಹಸಿವಾಗಿದೆ ಎಂದರು. ನಾನು ಹೋಗಿ ಊಟ ತರಲೇ ಎಂದು ಕೇಳಿದಾಗ ಬಾಬಾ ಹೋಗು ಎಂದು ಲಕ್ಷ್ಮೀಬಾಯಿ ಸಿಂಧೆ ಆಹಾರ ತಂದು ಬಾಬಾ ಅವರ ಮುಂದಿಟ್ಟರು. ಬಾಬಾ ಅವರು ಒಂದು ಅಗುಳನ್ನೂ ಸಹ ಮುಟ್ಟದೆ ಎಲ್ಲವನ್ನೂ ಹಸಿದ ನಾಯಿಯ ಮುಂದೆ ಇಟ್ಟರು. ಆಗ ಸಿಂಧೆ, ಬಾಬಾ ಏನು ಮಾಡಿದಿರಿ? ಈ ನಾಯಿಯು ಜೀವವಲ್ಲವೇ? ನಾವು ಮಾತನಾಡುತ್ತೇವೆ, ಅವುಗಳು ಮಾತನಾಡಲಾರವು. ಅದಕ್ಕೆ ಹಸಿವಾಗಿದೆ, ನಾನು ಅದು ಎಲ್ಲ ಒಂದೇ. ಅದು ತಿಂದರೆ ನಾನು ತಿಂದಂತೆ. ನೀನು ಈ ದಿನ ಬೆಳಿಗ್ಗೆ ನಾಯಿಗೆ ನೀಡಿದ ಆಹಾರದಿಂದ ನನ್ನ ಹೊಟ್ಟೆ ತುಂಬಿ ತೇಗು ಬರುತ್ತಿದೆ. ನಾನು ಆ ಹಂದಿಯಲ್ಲೂ ಇದ್ದೆ. ಅದು ನಿನ್ನ ಹತ್ತಿರ ಬಂದಾಗ ಅದಕ್ಕೆ ಆಹಾರ ನೀಡದೆ ಓಡಿಸಿದೆ. ನನ್ನ ಸೇವೆ ಮಾಡಲು ಭೇದ ಭಾವವನ್ನು ತ್ಯಜಿಸು. ಜೈ ಸಾಯಿರಾಮ್.